ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ನಮಸ್ಕಾರ ಸರ್ವ ವೀಕ್ಷಕರಿಗೆ. ತಾವು ಈ ವಿಡಿಯೋ ನೋಡ್ತಾ ಇದ್ದೀರಿ. ವಿಡಿಯೋದಲ್ಲಿ ಇರ್ತಕ್ಕಂಥವರು ಜೈ ಭಾರತ ಮಾತಾ ಸೇವಾ ಸಮಿತಿ ನವ ದೆಹಲಿ ಸಂಸ್ಥಾಪಕ ಅಧ್ಯಕ್ಷರು ಪರಮಪೂಜ್ಯ ಶ್ರೀ NIRGUDI MALLINATHMAHARAJ, ಹವಾ ಮಲ್ಲಿನಾಥ್ ಮಹಾರಾಜ್ ಎಂದೇ ಕರೆಯಲ್ಪಡುವ ಇವರು ನಿತ್ಯ ಬೀದರ್ ಹುಮ್ನಾಬಾದ್ ಭಾಲ್ಕಿ ರಿಂಗ್ ರೋಡ್ನಲ್ಲಿ ಸಂಸ್ಥೆಯ ವತಿಯಿಂದ ಸಾರ್ವಜನಿಕರಿಗೆ ಉಚಿತವಾಗಿ ಕಬ್ಬಿನ ಹಾಲನ್ನು ವಿತರಣೆ ಮಾಡುತ್ತಿದ್ದಾರೆ. ಪರಮ ಪೂಜ್ಯರಿಗೆ ಅನೇಕ ಭಕ್ತರು ದಾನವಾಗಿ ಕೊಡ್ತಕ್ಕಂತಹ ಕಬ್ಬನ್ನು ಭಕ್ತರೊಬ್ಬರು ತಮ್ಮ 20 ಎಕರೆಯ ಜಮೀನಿನಲ್ಲಿ ಪ್ರತಿ ಟನ್ ಕಬ್ಬಿಗೆ 4500 ರೂಪಾಯಿ ಬೆಲೆ ಬಾಳುವ 20 ಎಕರೆ ಜಮೀನಿನ ಕಬ್ಬನ್ನು ಪರಮಪೂಜ್ಯ ಶ್ರೀ NIRGUDI MALLINATHMAHARAJ ಅವರಿಗೆ ದಾನವಾಗಿ ನೀಡಿದ್ದಾರೆ. ಪರಮಪೂಜ್ಯ ಶ್ರೀ ಮಲ್ಲಿನಾಥ್ ಮಹಾರಾಜ್ ಅವರು ಆ 20 ಎಕರೆಯಲ್ಲಿನ 62,000 ಕಬ್ಬನ್ನು ತಂದು ನಿತ್ಯ ಭಕ್ತರಿಗೆ ಉಚಿತವಾಗಿ ಕಬ್ಬಿನ ಹಾಲನ್ನು ಕುಡಿಸುತ್ತಿದ್ದಾರೆ. ಹೀಗೆ ಸಮಾಜದಲ್ಲಿ ಉಚಿತವಾಗಿ ಹಾಲು, ಹಣ್ಣು, ಆಹಾರ ಹೀಗೆ ವಿವಿಧ ರೀತಿಯ ದಾನವನ್ನು ಉಚಿತವಾಗಿ ನೀಡುತ್ತಿರುವ ಮಲ್ಲಿನಾಥ್ ಮಹಾರಾಜ್ ಅವರು ವಿಶಿಷ್ಟವಾಗಿ ಕಾಣಿಸಿಕೊಂಡಿದ್ದಾರೆ. ಹೀಗೆ ನಿತ್ಯ ನಿರಂತರವಾಗಿ ಭಾರತ ದೇಶದಲ್ಲಿನ ಸುಮಾರು 7,000ಕ್ಕೂ ಹೆಚ್ಚು ಮಠಗಳಲ್ಲಿ ನಿತ್ಯ ಕಾರ್ಯಕ್ರಮಗಳು ನಡೆಯುತ್ತಲೇ ಇರುತ್ತವೆ. ಹೀಗಾಗಿ ಪರಮಪೂಜ್ಯ ಶ್ರೀ NIRGUDI MALLINATHMAHARAJ ಅವರ ಆಶ್ರಮ ಬೀದರ್ ಭಾಲ್ಕಿ ರಸ್ತೆಯಲ್ಲಿರುವ ನೋಬಾದ್ ನರ್ಸರಿಯಲ್ಲಿನ ಔದುಂಬರಲಿಂಗ ಮಲ್ಲಿನಾಥ್ ಮಹಾರಾಜ್ ಆಶ್ರಮ, ಅಲ್ಲಿ ಅತ್ಯಂತ ಸುಂದರವಾದಂಥ ಭವ್ಯ ಕಟ್ಟಡ. ಬೀದರ್ ಮಲ್ಕಾಪುರ್ ಆಶ್ರಮವೂ ಭವ್ಯವಾದಂಥ ಕಟ್ಟಡ, ಆನಂದ ಆಶ್ರಮದಲ್ಲಿಯೂ ಭವ್ಯವಾದಂಥ ಕಟ್ಟಡ ಆನಂದನಗರದಲ್ಲಿದೆ. ಪರಮಪೂಜ್ಯರ ಈ ಕಾರ್ಯಕ್ಕೆ ಅನೇಕ ವ್ಯಕ್ತಿಗಳು, ಗಣ್ಯರು, ಸಂಸದರು, ಮಂತ್ರಿಗಳು ಮೆಚ್ಚಿಕೊಂಡಿದ್ದಾರೆ. ಬನ್ನಿ ಅವರ ನಿತ್ಯ ಕಾರ್ಯಕ್ರಮಗಳನ್ನು ನೋಡೋಣ, ಭಕ್ತರ ಕಾರ್ಯಕ್ರಮ. ಇಲ್ಲಿ ಪರಮಪೂಜ್ಯರ ಪಕ್ಕದಲ್ಲಿ ವಿಡಿಯೋದಲ್ಲಿ ಕಾಣಿಸಿಕೊಳ್ಳುತ್ತಿದ್ದವರು ಬೀದರ್ ಜಿಲ್ಲಾ ಕೇಂದ್ರದ ಲಾಡ್ಗೇರಿಯವರು. ಇವರು ರಮೇಶ್ ಮೈಲೂರ್ಕರ್, ಖ್ಯಾತ ವ್ಯಕ್ತ, ಪೊಲೀಸ್ ಇಲಾಖೆಯಲ್ಲಿ ಬೀದರ್ನಲ್ಲಿ ರಾಜ್ಯ ಗುಪ್ತ ವಾರ್ತಾ ಇಲಾಖೆಯಲ್ಲಿ ಸೇವೆ ಮಾಡಿ PSI ಆಗಿ ಉತ್ತಮ ರೀತಿಯಿಂದ, ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ, ಶ್ರದ್ಧತೆಯಿಂದ, ಕರ್ತವ್ಯ ನಿಷ್ಠೆಯಿಂದ ದುಡಿದಂತಹ ರಮೇಶ್ ಮೈಲೂರ್ಕರ್ ಅವರು ಇದೀಗ ಬೆಂಗಳೂರಿನಲ್ಲಿ CPI ಆಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಅವರು ತಮ್ಮ ಜನ್ಮದಿನವನ್ನು ಅತ್ಯಂತ ಸರಳವಾಗಿ ಆಚರಿಸಿಕೊಂಡಿರುವರು. ಶ್ರೀ ರಮೇಶ್ ಕುಮಾರ್ ಮೈಲೂರ್ಕರ್ ಅವರು ಪರಮಪೂಜ್ಯ ಶ್ರೀ NIRGUDI MALLINATHMAHARAJ, ಹವಾ ಮಲ್ಲಿನಾಥ್ ಮಹಾರಾಜ್ ಅವರ ಪರಮ ಭಕ್ತರು. ಅವರು ಬೀದರ್ನಲ್ಲಿ ಕರ್ತವ್ಯದಲ್ಲಿದ್ದಾಗ ಕರ್ತವ್ಯ ಮುಗಿದುಕೊಂಡು, ಅಂದರೆ ಕೆಲಸಕ್ಕೆ ಹಾಜರಿಯಾಗಿ ಕೆಲಸ ಮುಗಿದ ತಕ್ಷಣವೇ ಆಶ್ರಮಕ್ಕೆ ಹೋಗಿ ಪೂಜ್ಯರ ದರ್ಶನವನ್ನು ಪಡೆದಿರ್ತಕ್ಕಂಥದ್ದು ನಿರಂತರವಾಗಿ. ಬೀದರ್ನಲ್ಲಿದ್ದಾಗ ಅವರು ನಿರಂತರವಾಗಿ ಪರಮಪೂಜ್ಯ ಶ್ರೀ ಮಲ್ಲಿನಾಥ ಮಹಾರಾಜ್ ಅವರ ದರ್ಶನವನ್ನು ಪಡೆದುಕೊಂಡು ಮತ್ತೆ ಕೆಲಸಕ್ಕೆ ತೆರಳುತ್ತಿದ್ದರು. ಇಂತಹ ಭಕ್ತರು ಕೂಡ ಬೆಂಗಳೂರಿನಲ್ಲಿ ಸೇವೆ ಸಲ್ಲಿಸುತ್ತಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಷಯ. ಬೆಂಗಳೂರಿನಲ್ಲಿ ಅವರ ಸೇವೆ ನಮ್ಮೆಲ್ಲರಿಗೂ ಕೀರ್ತಿ ತಂದಂಥ ವಿಷಯ, ಹೆಮ್ಮೆಯ ವಿಷಯವಾಗಿದೆ. ರಮೇಶ್ ಮೈಲೂರ್ಕರ್. ಇಲ್ಲಿ ನೋಡಿ ಈ ವಿಡಿಯೋವನ್ನು. ಬೀದರ ನಗರದ ನ್ಯೂ ಆದರ್ಶ್ ಕಾಲೋನಿಯಲ್ಲಿರ್ತಕ್ಕಂತಹ ದಿವಂಗತ ಲಿಂಗೈಕ್ಯ ಶಿವರಾಜ್ ಪಿಟ್ಲೆ ಅವರ ನಿವಾಸ. ಅವರು ಮೈಲೂರು ಸರ್ಕಾರಿ ಕನ್ಯಾ ಪ್ರೌಢಶಾಲೆಯಲ್ಲಿ ಮುಖ್ಯ ಗುರುಗಳಾಗಿ ಸೇವೆ ಸಲ್ಲಿಸಿದ್ದರು. ದಿವಂಗತರ ಧರ್ಮಪತ್ನಿ ಶ್ರೀಮತಿ ಜಯಶ್ರೀ ಪಿಟ್ಲೆ ಅವರ ನಿವಾಸಕ್ಕೆ ತೆರಳಿದ ಕರ್ನಾಟಕ ರಾಜ್ಯ ಸರ್ಕಾರದ ಮೀನು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ, ಬಸವಕಲ್ಯಾಣದ ಲಿಂಗೈಕ್ಯ ದಿವಂಗತ ಶಾಸಕರಾಗಿದ್ದ ಬಿ ನಾರಾಯಣರವರ ಧರ್ಮಪತ್ನಿ ಶ್ರೀಮತಿ ಮಾಲಾ ಬಿ ನಾರಾಯಣರಾವ್ ಬಸಂತಪುರ್ ಅವರು ಮತ್ತು ಅವರ ಪುತ್ರ ಗೌತಮ್ ಬಿ ನಾರಾಯಣರಾವ್ ಬಸಂತಪುರ್ ಅವರು ತೆರಳಿ ಶ್ರೀಮತಿ ಜಯಶ್ರೀ ಶಿವರಾಜ್ ಪಿಟ್ಲೆ ಬೀದರ್ ಅವರಿಗೆ ಜನ್ಮದಿನದ ಶುಭಾಶಯವನ್ನು ಕೋರಿದರು. ಅವರು ಪರಮಪೂಜ್ಯ ಶ್ರೀ ನಿರ್ಗುಡಿ ಮಲ್ಲಿನಾಥ್ ಮಹಾರಾಜರ ಶಿಷ್ಯರಾಗಿದ್ದಾರೆ. ಶ್ರೀಮತಿ ಮಾಲಾ ಬಿ ನಾರಾಯಣರಾವ್ ಬಸಂತಪುರ್ ಅವರು ಕರ್ನಾಟಕ ರಾಜ್ಯ ಸರ್ಕಾರದ ಮೀನು ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿದ್ದಕ್ಕೆ ಬೀದರ್ ನಗರದಲ್ಲಿ ಅವರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಅವರಿಗೆ ಶುಭವಾಗಲಿ, ಶುಭವಾಗಲಿ. ಕರ್ನಾಟಕ ರಾಜ್ಯ ಮೀನುಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಶ್ರೀಮತಿ ಮಾಲಾ ಬಿ ನಾರಾಯಣರಾವ್ ಬಸಂತಪುರ್ ಅವರಿಗೆ ಬಸವಕಲ್ಯಾಣದ ವಿಧಾನಸಭಾ ಮತಕ್ಷೇತ್ರದಲ್ಲಿ ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಅನೇಕ ಗಣ್ಯರುಗಳು, ಟಿವಿ ಆ್ಯಂಕರ್ಸ್ ಅವರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಹೀಗಾಗಿ ಅವರಿಗೆ ಎಲ್ಲೆಡೆ ಸ್ವಾಗತ ಸನ್ಮಾನ ಕಾರ್ಯಕ್ರಮಗಳು ನಡೆಯುತ್ತಿವೆ. ಶ್ರೀಮತಿ ಮಾಲಾ ಬಿ ನಾರಾಯಣರಾವ್ ಅವರು ಬಸವಕಲ್ಯಾಣ ಕ್ಷೇತ್ರದ ಹಲವು ಕಡೆಗಳಲ್ಲಿ ಸಂಚರಿಸಿದಾಗ ಅವರು ವಿವಿಧ ಅಂಗಡಿ ವ್ಯಾಪಾರಸ್ಥರ ಅಂಗಡಿಗಳಿಗೂ ಭೇಟಿ ನೀಡಿ ಅವರನ್ನು ವಿಚಾರಿಸುವರು. ಅವರ ಕೆಲಸ ಕಾರ್ಯಗಳನ್ನು, ಸಮಸ್ಯೆಗಳನ್ನು ಆಲಿಸುವರು ಶ್ರೀಮತಿ ಮಾಲಾ ಬಿ ನಾರಾಯಣರಾವ್.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.